ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಅಂಕಲಗುಡಿ ಕ್ಷೇತ್ರದಲ್ಲಿ ರಂಗೇರಿದ DCC ಬ್ಯಾಂಕ್ ಚುನಾವಣೆ. ಘಟಾನುಘಟಿ ಸದಸ್ಯರು ಬಿಜೆಪಿ ಕಾಂಗ್ರೆಸ್ ರಣಕಹಳೆ. ಇತಿಹಾಸವಾದ DCC ಬ್ಯಾಂಕ್ ಚುನಾವಣೆ ಕೋರಮ ಆಗದ ಕಾರಣ ಮುಂದೂಡಲಾಗಿದೆ. ಹುಕ್ಕೇರಿ ತಾಲೂಕಿನಲ್ಲಿ ಹಿಂದೆಂದೂ ನೋಡದ ರಾಜಕಾರಣ, ಜನರ ಭಾವನೆಗಳ ಜೊತೆ ಆಟ.
ಆಯ್ತು, ನಡಿ ನಡಿ. ಏ, ಅವ್ರು ರಾಜು ಇಲ್ಲ, ರಾಜು.
ಮುಂದೂಡಲಾಗುವುದು. ಮುಂದಿನ ಸಭೆಯ ದಿನಾಂಕವನ್ನು ನೋಟಿಸಿನ ಮೂಲಕ ತಿಳಿಸಲಾಗುವುದು.
ವರದಿ ವಿಠ್ಠಲ ಗೋಕಾವಿ.